ಆತ್ಮೀಯರೇ, ನಿಮ್ಮ ಮನೇಲಿ ಯಾವಾಗಲೂ ಜಗಳ ಮನಸ್ತಾಪ ನಡೀತಾನೇ ಇರುತ್ತಾ? ಗಂಡ ಹೆಂಡತಿ ನಡುವೆ ನೆಮ್ಮದಿನೇ ಇಲ್ದಾಗ ಆಗ್ಬಿಟ್ಟಿದ್ಯಾ? ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ವಾ? ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ವಾ? ಹಾಗಿದ್ರೆ ನೀವು ವಶೀಕರಣದವ್ರ ಹತ್ರ ಹೋಗಿ ನನ್ನ ಗಂಡ ನನ್ನ ಮಾತೇ ಕೇಳಬೇಕು ಅಂತ ಒಂದಷ್ಟು ಹಣ ಖರ್ಚು ಮಾಡ್ತಿದ್ದೀರಾ? ನೀವು ನನ್ನ ಹೆಂಡತಿ ನನ್ನ ಮಾತು ಕೇಳಬೇಕು, ನಮ್ಮ ಸಂಸಾರ ಚೆನ್ನಾಗಿರಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಭವಿಷ್ಯ ಕೇಳೋರ ಹತ್ರ ಹೋಗಿ ಒಂದಷ್ಟು ಖರ್ಚು ಮಾಡ್ತಿದ್ದೀರಾ? ನಮ್ಮ ಜೀವನ ಚೆನ್ನಾಗಿರಲಿ, ನಾವು ಯಾವಾಗಲೂ ಖುಷಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಯಾವ್ಯಾವುದೋ ದೇವಸ್ಥಾನಗಳಿಗೆಲ್ಲ ಹೋಗಿ ಹರಕೆ, ಮುಡುಪು ಇತ್ಯಾದಿಗಳಿಗೆ ಖರ್ಚು ಮಾಡ್ತಾ ಇದ್ದೀರಾ? ಬನ್ನಿ, ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಒಂದೇ ಒಂದು ಪದದಿಂದ ನಿಮ್ಮ ಸಂಸಾರವನ್ನು ಸ್ವರ್ಗವನ್ನಾಗಿಸ್ಕೊಳ್ಳುವಂಥ ಒಂದು ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಿರಲ್ಲ, ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಕೊಡ್ತಾ ಇರೋ ಈ ಮಾಹಿತಿ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಆತ್ಮೀಯರೇ, ನಿರಂತರ ಕಲಾಸೇವೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮಧುಶ್ರೀ ಎಚ್ ಆರ್ ವಸಂತ. ಬೆಚ್ಚನೆಯ ಮನೆ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯ ನರಿತು ನಡೆವ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ನಮ್ಮ ಸರ್ವಜ್ಞ ಕವಿ ಹೇಳ್ದ ಹಾಗೆ ಇದೆಲ್ಲ ಇದ್ದರೆ ನಿಜವಾಗ್ಲೂ ಸ್ವರ್ಗಕ್ಕಿಂತನೂ ನಮ್ಮ ಜೀವನ ಹೆಚ್ಚು ಅನ್ನೋ ರೀತಿ ಸಂತೋಷವಾಗಿ ನೆಮ್ಮದಿಯಾಗಿ ಕಳಿಬೋದಲ್ಲ, ಜೀವನ ಆನಂದಮಯವಾಗಿರುತ್ತಲ್ಲ. ಅಂಥ ಆನಂದಮಯವಾದ ಸಂಸಾರ ನಿಮ್ಮದಾಗಬೇಕು ಅಂದರೆ ಈ ಒಂದೇ ಒಂದು ಪದ ಬಳಕೆನ ನೀವು ಯಾವಾಗಲೂ ಮಾಡ್ತಾಯಿರಿ. ಆ ಪದ ಯಾವುದು ಅಂತ ಹೇಳ್ತೀನಿ. ಹೇಳೋಕ್ಕೆ ಮುಂಚೆ ನೀವು ಯಾವುದಕ್ಕೆ ಜಗಳ ಮಾಡ್ತಿದ್ದೀರಾ? ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಮಾಡ್ತಿರ್ತೀರ. ಉಗ್ರಲ್ಲಿ ಹೋಗೋದು ಕೊಡ್ಲಿ ತಗೊಂಡ್ರು ಅಂತ, ಉಗ್ರಲ್ಲಿ ಹೋಗೋ ವಿಚಾರಕ್ಕೆ ಕೊಡ್ಲಿ ತಗೊಂಡ್ರು ಅನ್ನೋ ಹಾಗೆ ಈಗ ಆಗ ಇವಾಗ ಇವಾಗೆಲ್ಲ ಹಾಗೆ ನಡೀತಾ ಇರೋದು. ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟ ಜಗಳ ಜಗಳಗಳು ಶುರುವಾಗುತ್ತೆ. ಜಗಳದಿಂದ ದೊಡ್ಡ ದೊಡ್ಡ ದ್ವೇಷಕ್ಕೆ ಕಾರಣ ಆಗುತ್ತೆ. ಹಾಗೆ ದ್ವೇಷ ಮಾಡ್ತಾ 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 ಒಬ್ರನ್ನೊಬ್ರು ದೂರ ಮಾಡಿಕೊಂಡು ಉತ್ತರ ಧ್ರುವ ದಕ್ಷಿಣ ಧ್ರುವ ಆಗೋಗ್ಬಿಡ್ತೀರ. ಹಾಗೆ ಎಷ್ಟೋ ಜನ ಡಿವೋರ್ಸ್ ತಗೊಂಡು ಅವ್ರವ್ರ ಪಾಡಿಗೆ ಅವರು ಜೀವನ ಮಾಡ್ತಾ ಇರ್ತಾರೆ. ಆದರೆ ಒಂದಲ್ಲ ಒಂದಿನ ಒಂಟಿತನ ಅವರು ಕಾಡೇ ಕಾಡುತ್ತೆ. ಯಾರಿಗೂ ಅಂಥ ಸಂದರ್ಭ ಬರೋದು ಬೇಡ. ಗಂಡ ಹೆಂಡತಿ ಯಾವಾಗಲೂ ಖುಷಿಯಾಗಿರಬೇಕು, ಎಲ್ಲರ ಸಂಸಾರ ಚೆನ್ನಾಗಿರಬೇಕು ಅನ್ನೋದಾದರೆ ಈ ಒಂದೇ ಒಂದು ಪದ ಬಳಕೆ ನಿಮ್ಮ ಜೀವನದಲ್ಲಿ ಯಾವಾಗಲೂ ಸಂತೋಷ, ನೆಮ್ಮದಿಯನ್ನು ತಂದುಕೊಡುತ್ತೆ. ನೋಡಿ, ನೈಂಟಿ ಪರ್ಸೆಂಟ್ ಜನ ಯಾವಾಗಲೂ ಜಗಳ ಮಾಡಿಕೊಂಡು ಜೀವನದಲ್ಲಿ ಜಿಗುಪ್ಸೆಲೇ ಇರ್ತಾರೆ. ಹಾಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಜನ ನೆಮ್ಮದಿನೇ ಕಳ್ಕೊಂಬಿಟ್ಟಿರ್ತಾರೆ. ಹಾಗೆ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಜನ ಡಿವೋರ್ಸ್ನೇ ತಗೊಂಡು ದೂರ ದೂರ ಇದ್ದು ಇದ್ದು ಬಿಡ್ತಾರೆ. ಆದರೂ ಒಂದೊಂದಲ್ಲ ಒಂದು ಸಾರಿ ಈ ಒಂಟಿತನ ಅನ್ನೋದು ಯಾವಾಗಲೂ ಮನುಷ್ಯನ ಕಾಡ್ತಾ ಇರುತ್ತೆ. ಯಾಕಂದರೆ ನಮ್ಮ ಜೊತೆ ಇರೋದು ನಮ್ಮ ಗಂಡ, ನಮ್ಮ ಜೊತೆ ಇರೋದು ಯಾವಾಗಲೂ ನಮ್ಮ ಹೆಂಡತಿ ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಯಾಕಂದರೆ ಅಪ್ಪ ಅಮ್ಮ ಯಾವಾಗಲೂ ಜೊತೇಲಿರಲ್ಲ. ಹಾಗಂತಾನೆ ಒಂದು ಮದುವೆ ಅಂತ ಮಾಡ್ತಾರೆ, ಮಕ್ಕಳು ಆಗ್ತಾರೆ, ಆ ಮಕ್ಕಳು ಕೂಡ ಅವ್ರವ್ರ ಜೀವನ ನೋಡಿಕೊಂಡು ದೂರ ಆಗ್ಬಿಡ್ತಾರೆ. ಇಂಥ ಸಂದರ್ಭದಲ್ಲಿ ಹೆಂಡತಿಗೆ ಗಂಡ, ಗಂಡನಿಗೆ ಹೆಂಡತಿ ಆಸರೆ ಆಗಿರಬೇಕಾದದ್ದು ನಿಜವಾಗ್ಲೂ ಆ ಒಂದು ಜೀವನದಲ್ಲಿ ಅದು ಬೇಕೇ ಬೇಕು. ಗಂಡನಿಗೆ ಹೆಂಡತಿ ಆಶ್ ಆಶ್ರಯ, ಹೆಂಡತಿಗೆ ಗಂಡನ ಆಸರೆ ಬೇಕೇ ಬೇಕು ಅಂತ ಎಲ್ಲರೂ ಬಯಸ್ತಾರೆ. ಆದರೆ ಕೆಲವೊಬ್ಬರ ಜೀವನದಲ್ಲಿ ಅದಾಗಲ್ಲ. ಅದು ಅವರ ಹಿಂದಿನ ಜನ್ಮದ ಕರ್ಮ ಇರ್ಬೋದು, ಅಥವಾ ಅವರ ಒಂದು ದುಡುಕು ಬುದ್ಧಿಯಿಂದ ಆಗಿರಬಹುದು. ಎನಿವೆ ಏನೇ ಆಗಿರಲಿ, ಗಂಡ ಹೆಂಡತಿ ಯಾವಾಗಲೂ ಜೊತೆಯಾಗಿದ್ದರೆ ಜೀವನ ಮಿರಾಕಲ್ ಅಂತ ಅನಿಸುತ್ತೆ. ಖುಷಿ, ಹ್ಯಾಪಿ, ಸಂತೋಷ ಯಾವಾಗಲೂ ಇರುತ್ತೆ. ಅಂಥ ಜೀವನ ಎಲ್ರದ್ದು ಆಗಲಿ ಅಂತ ಹಾರೈಸ್ತೀನಿ. ಈ ವಿಡಿಯೋ ನೋಡೋ ಎಲ್ಲರ ಜೀವನ ಮಿರಾಕಲ್ ಆಗಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮ ಸಂಸಾರ ಸ್ವರ್ಗದಂತೆ ಇರಬೇಕು, ನೀವು ಯಾವತ್ತೂ ಒಂಟಿತನ ನಿಮ್ಮನ್ನು ಕಾಡಬಾರ್ದು ಅನ್ನೋದಾದರೆ ಈ ಒಂದು ಪದ ಬಳಕೆನ ಯಾವಾಗಲೂ ಮಾಡ್ತಾಯಿರಿ. ನಿಮ್ಮ ಜೀವನ ಸಕ್ಸಸ್ ಆಗಿ ಸಂತೋಷವಾಗಿರುತ್ತೆ. ಆ ಒಂದು ಪದ ಯಾವುದು ಗೊತ್ತಾ? ಆ ಒಂದು ಪದ ಹೇಳೋಕ್ಕೆ ಮುಂಚೆ ನಿಮ್ಮ ಮನೇಲಿ ಯಾವ ವಿಷಯಕ್ಕೆ ಜಗಳ ಆಗ್ತಿದೆ? ನಿಮ್ಮ ಗಂಡ ನಿಮ್ಮ ಮಾತು ಕೇಳದೆ ಎಲ್ಲ ನೀನೇ ಕಾಣೆ, ಎಲ್ಲದಕ್ಕೂ ನೀನೇ ಕಾರಣ ಅಂತ ಹೇಳ್ತಾರಾ? ಅಥವಾ ನಿಮ್ಮ ಹೆಂಡತಿ ನಿಮ್ಮ ಮನೇಲಿ ಎಲ್ಲ ನಿಮ್ಮಿಂದಾನೇ ಕಣ್ರಿ, ನೆಮ್ಮದಿನೇ ಇಲ್ಲ ನನಗೆ, ನಿಮ್ಮನ್ನು ಯಾವತ್ತು ಕಟ್ಕೊಂಡೋ ಆವತ್ತಿಂದನೂ ನೆಮ್ಮದಿ ಕಳ್ಕೊಂಬಿಟ್ಟೆ ನಾನು. ಅಥವಾ ನಿಮ್ಮ ಗಂಡ ಯಾವತ್ತೂ ನಿನ್ನದು ಗೋ ಒಂದು ಗೋಳು ಕಣೆ, ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತು, ಹೀಗೆಲ್ಲ ಹೇಳ್ತಾ ಇರ್ತಾರಲ್ವ? ಹಾಗೆಲ್ಲ ಹೇಳುವಾಗ ಬಹಳ ನೋವಾಗತ್ತೆ. ನೊಂದ್ಕೋಬೇಡಿ. ನೊಂದ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಏನೂ ಬದಲಾವಣೆ ಆಗಲ್ಲ. ಅದ್ರ ಬದಲು ನಿಮ್ಮ ಜೀವನನ ಬದಲಾಯಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಅದು ಹೇಗೆ ಅಂದರೆ, ಯಾವಾಗಲೂ ನಾವು ನಮ್ಮ ಜೊತೆ ಜಗಳ ಮಾಡೋರನ್ನ ಬದಲಾಯಿಸೋ ಪ್ರಯತ್ನ ಮಾಡ್ತೀವಿ. ಆದರೆ ಅದು ಹಾಗಲ್ಲ. ನಮ್ಮ ಜೊತೆ ಯಾವಾಗಲೂ ಜಗಳ ಮಾಡ್ತಾ ಇರೋ ವ್ಯಕ್ತಿನ ಬದಲಾಯಿಸಬೇಕು ಅನ್ನೋದಾದರೆ ಮೊದಲು ನಾವು ಬದಲಾಗಬೇಕು. ನಾವು ಬದಲಾಗಿದ್ದೇ ಆದರೆ ಅವರು ಸುಲಭವಾಗಿ ಬದಲಾಗ್ತಾರೆ. ಯಾಕಂದರೆ ನಾವು ಯಾರನ್ನೂ ಬದಲಾಯಿಸೋದು ತುಂಬ ಕಷ್ಟ, ಆದರೆ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋದು ತುಂಬ ಸುಲಭ. ನಮ್ಮನ್ನು ನಾವು ಬದಲಾಯಿಸ್ಕೊಂಡಾಗ ನಮ್ಮ ಜೊತೆ ಇರೋ ಆ ವ್ಯಕ್ತಿ ಕೂಡ ಖಂಡಿತವಾಗಿ ಬದಲಾಗ್ತಾರೆ. ಅದು ಹೇಗೆ ಗೊತ್ತಾ? ಎಲ್ಲ ನಿನ್ನಿಂದನೇ ಕಣೆ ಅಂದಾಗ, ಹೌದ್ರಿ, ನೀ ನಿಜ, ನಿಮ್ಮ ಮಾತು ನಿಜ, ಎಲ್ಲ ನನ್ನಿಂದಾನೇ, ಸಾರಿ, ಗಂಡಂಗೆ ಆಶ್ಚರ್ಯ, ಏನಿವಳು ಯಾವತ್ತೂ ಏನನ್ನು ಒಪ್ಕೊಳ್ದೇ ಇರೋಳು ಇದ್ದಕ್ಕಿದ್ದ ಹಾಗೆ ಒಪ್ಕೊಂಬಿಟ್ಲೆ, ಅರೆ ಆಶ್ಚರ್ಯ ಆಗ್ಬೋದು. ನಿಮ್ಮ ಗಂಡ, ಅಯ್ಯೋ ನಿನ್ನ ಗೋಳು ಕಣೆ ನಿಂದು, ನೀನು ಯಾವಾಗಲೂ ನನ್ನ ಜೀವನ ನನ್ನ ಜೀವನದಲ್ಲಿ ಅದು ಯಾವತ್ತೂ ನಿನ್ನನ್ನು ಕಟ್ಕೊಂಡು ಆವಾಗಿಂದ ನಾನು ವನವಾಸ ಆಗೋಯ್ತು, ಯಾವಾಗಲೂ ನಿನ್ನಿಂದನೇ ಈ ಮನೇಲಿ ನೆಮ್ಮದಿ ಇಲ್ಲ ಕಣೆ ಅಂತ ಹೇಳ್ತಿದ್ದಾರಾ? ಹೌದ್ರಿ, ಎಲ್ಲ ನನ್ನಿಂದಾನೇ. ಇಷ್ಟು ಹೌದು ಅಂತ ಹೇಳಿಬಿಡಿ. ಹೆಂಡತಿ, ಏನ್ರಿ ನಿಮ್ಮ ಗೋಳು, ಯಾವಾಗಲೂ ನಿಮ್ದಿದ್ದಿದ್ದೇ ರಾಮಾಯಣ, ನಿಮ್ಮಿಂದನೇ ಎಲ್ಲ ಹಾಗೆ ಎಲ್ಲ ಆಗ್ತಾ ಇರೋದು ನಿಮ್ಮಿಂದನೇ ಅಂತ ಹೇಳ್ತಾರಾ? ಹೌದು ಕಣೆ, ಎಲ್ಲ ನನ್ನಿಂದನೇ ಆಗ್ತಾ ಇರೋದು, ಸಾರಿ ಕಣೆ. ಹೌದ್ರಿ, ಎಲ್ಲ ನನ್ನಿಂದನೇ, ಸಾರಿ ಕಣ್ರಿ. ಇಷ್ಟು ಹೇಳಿ ನೋಡಿ. ಹೌದು ಅನ್ನೋ ಒಂದೇ ಒಂದು ಪದನ ನಿಮ್ಮ ಜೀವನದಲ್ಲಿ ನೀವು ಬಳಸಿದ್ದೇ ಆದರೆ ನಿಮ್ಮ ಜೀವನ ಮಿರಾಕಲ್ ಕಣ್ರಿ. ಅದ್ಯಾಕೆ ನಾನೇನು ತಪ್ಪು ಮಾಡದೇ ಹೋದರೂ ಹೌದು ಅಂತ ನಾನು ಯಾಕೆ ಒಪ್ಕೊಳ್ಬೇಕು ಅಂತೀರಾ? ನೋಡ್ರಿ, ಬೇರೆಯವ್ರ ವಿಷಯದಲ್ಲಿ ನೀವು ಒಪ್ಕೋಬೇಡಿ. ಯಾರೋ ಬೀದಿಲೋಗೋ ದಾಸಯ್ಯನ ಹತ್ರ ನೀವು ಯಾಕ್ರಿ ಕಾಂಪ್ರಮೈಸ್ ಆಗಬೇಕು? ಆದರೆ ಅವ್ರು ನಿಮ್ಮ ಗಂಡ. ಜೀವನದಲ್ಲಿ ಕೆಲವೊಂದು ಸಂಬಂಧ ಅನಿವಾರ್ಯ. ಅದ್ಯಾಕ್ರಿ ಅವಳ ಮಾತಿಗೆ ನಾನು ಒಪ್ಕೋಬೇಕು? ನಾನೇನು ತಪ್ಪು ಮಾಡದಿದ್ರು ಯಾವಾಗಲೂ ನನ್ನ ಮೇಲೆ ಆಪಾದನೆ ಮಾಡ್ತಾಳ ಅವಳು, ಅವಳ ಮಾತನ್ನು ನಾನು ಯಾಕೆ ಒಪ್ಕೊಳ್ಳಿ? ಯಾರೋ ಯಾವುದೋ ದಾರೀಲಿ ಹೋಗ್ತಾ ಇರೋ ಅಪರಿಚಿತ ಹೆಂಗಸತ್ರ ನೀವು ಒಪ್ಕೊಳ್ತಾ ಇಲ್ಲ, ನಿಮ್ಮ ಹೆಂಡತಿ ಹತ್ರ. ನಿಮ್ಮ ಜೀವನದ ಕೊನೆಯ ಗಳಿಗೆವರೆಗೂ ನಿಮ್ಮ ಜೊತೆ ಇರೋ ಆ ನಿಮ್ಮ ಹೆಂಡತಿಗೋಸ್ಕರ ಒಂದೇ ಒಂದು ಮಾತು, ಹೌದು ಕಣೆ, ಹೀಗೆ ಹೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಎಂಥ ಅದ್ಭುತ ಬದಲಾವಣೆ ಆಗುತ್ತೆ ಅಂದರೆ, ನನ್ನ ಗಂಡ ಇಷ್ಟು ಒಳ್ಳೆಯವರಾಗ್ಬಿಟ್ರಲ್ಲ, ಅಯ್ಯೋಯ್ಯೋ ನಾನು ಎಷ್ಟು ಅವ್ರಿಗೆ ತಪ್ಪು ಹೊರಿಸಿದ್ರು ಹೌದು ಅಂತ ಹೇಳ್ತಾರಾ, ಅಯ್ಯೋ ಇಡೀ ದಿನ ಅವ್ರು ನಿಮ್ಮ ನಿಮ್ಮ ಒಂದು ಯೋಚನೆಯಲ್ಲಿ ತಲೆಗೆ ಹುಳ ಬಿಟ್ಕೊಂಡ್ಬಿಡ್ತಾರೆ. ಹೆಂಡ್ತಿನೇ ಆಗಿರ್ಬೋದು, ಗಂಡನೇ ಆಗಿರ್ಬೋದು, ಏನಿದು ಯಾವಾಗಲೂ ಸಣ್ಣ ಪುಟ್ಟ ವಿಚಾರಕ್ಕೆ ನೀನು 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 ಅಂತ ವಾದ ಮಾಡ್ತಿದ್ದವಳು ಇವತ್ತು ಹೌದು ಅಂತ ಒಪ್ಕೊಂಡ್ಬಿಟ್ಲೆ, ಅಥವಾ ಯಾವತ್ತು ನೀನೇ ನೀನೇ ಅಂತ ವಾದ ಮಾಡ್ತಿದ್ದ ನನ್ನ ಹೆಂಡತಿ ಇವತ್ತು ನಾನೇ ಅಂತ ಒಪ್ಕೊಂಬಿಟ್ಲಾ, ಯಾವತ್ತು ನಾನಲ್ಲ ನೀನೇ ಅಂತ ಹೇಳ್ತಿರೋ ನನ್ನ ಗಂಡ ಇವತ್ತು ಇದ್ದಕ್ಕಿದ್ದ ಹಾಗೆ ಹೌದು ಕಣೆ ನಾನೇ ಅಂತ ಸಾರಿ ಬೇರೆ ಕೇಳಿಬಿಟ್ರಾ, ಆಶ್ಚರ್ಯ ಆಗ್ತಿದೆಯಲ್ಲ. ಹೇ, ನನ್ನ ಗಂಡ ಎಷ್ಟು ಒಳ್ಳೆಯವನಪ್ಪ, ಅವನಿಗೋಸ್ಕರ ನಾನು ಕೂಡ ಬದಲಾಗಬೇಕು. ಹೇ, ನನ್ನ ಹೆಂಡತಿ ಎಷ್ಟು ಬೇಗ ಬದಲಾಗ್ಬಿಟ್ಟಿದ್ದಾಳೆ, ನಾನು ಕೂಡ ಅವಳಿಗೋಸ್ಕರ ಬದಲಾಗಬೇಕು. ನಾವಿಬ್ಬರು ಯಾವಾಗಲೂ ಜಗಳ ಮಾಡಿಕೊಂಡು ಕಿತ್ತಾಡಿಕೊಂಡು ನಮ್ಮ ಸಮಯನ ಇಷ್ಟು ವ್ಯರ್ಥವಾಗಿ ಕಳೆದ್ಬಿಟ್ವಿ. ನಾವು ಇನ್ಮೇಲಾದರೂ ಸಂತೋಷವಾಗಿರಬೇಕು. ಸಾರಿ ಕಣ್ರಿ, ಸಾರಿ ಕಣೆ, ನಾವಿಬ್ಬರು ಯಾವತ್ತೂ ಜಗಳ ಮಾಡೋದು ಬೇಡ, ಇನ್ಮೇಲೆ ಖುಷಿಯಾಗಿರೋಣ ಅಂತ ಹೇಳಿ ಕಾಂಪ್ರಮೈಸ್ ಆಗ್ತಾರೆ. ಗಂಡನೇ ಆಗಿರ್ಬೋದು, ಹೆಂಡ್ತಿನೇ ಆಗಿರ್ಬೋದು. ನಿಮ್ಮೇಲೆ ಎಷ್ಟು ಅಂತ ತಪ್ಪು ಹೊರ್ಸೋಕ್ಕೆ ಸಾಧ್ಯ?
ಹೆಂಡತಿ ಆದರೂ ಗಂಡನ ಮೇಲೆ ಎಷ್ಟು ಅಂತ ತಪ್ಪು ಹೊರಿಸ್ತಾಳೆ, ಗಂಡ ಆದರೂ ಹೆಂಡತಿ ಮೇಲೆ ಎಷ್ಟು ಅಂತ ತಪ್ಪು ಹೊರ್ಸೋಕ್ಕೆ ಸಾಧ್ಯ? ಅವ್ರು ಒರೆಸಿದ್ದೆಲ್ಲ ನೀವು ಹೊತ್ಕೊಳ್ಳೋಕೆ ಎಷ್ಟು ಸಾಧ್ಯ? ಹ್ಞೂ ಹೌದು, ಇಷ್ಟೇ ಸಾಕು. ನೀವು ಅಂದ್ಕೊಳ್ಬೋದು, ನಾನು ಸೋಲ್ತಾ ಇದ್ದೀನಾ, ಪ್ರತಿ ಸಾರಿ ನಾನೇ ಸೋಲ್ಬೇಕಾ ಅಂತ. ಖಂಡಿತ ಇಲ್ಲ. ಸೋಲಿನಲ್ಲೂ ಗೆಲುವಿದೆ. ಸೋತು ಗೆದ್ದವ್ರಿಗಿರೋ ಆ ಗೆಲುವು, ಅದ್ರ ಖುಷಿನೇ ಬೇರೆ, ಅದ್ರ ಸಂತೋಷನೇ ಬೇರೆ. ಯಾವಾಗಲೂ ನೀವು ಗೆಲ್ಲೋ ಪ್ರಯತ್ನ ಮಾಡ್ತಿದ್ರೆ ಸೋತು ಗೆಲ್ರಿ. ಸೋತು ಗೆದ್ದವರ ಜೀವನ ಸ್ವರ್ಗ. ಸೋತು ಗೆದ್ದು ಒಂದೇ ಒಂದು ಸಾರಿ ಸೋತು ಸೋತು ಗೆಲ್ರಿ, ನೋಡಿ ಜೀವನ ಹೇಗಿರುತ್ತೆ ಅಂತ. ಯಾವಾಗಲೂ ನಾನೇ ಸೋಲ್ಬೇಕಾ ಅಂತ ಯೋಚನೆ ಮಾಡಬೇಡಿ. ನೀವು ಒಂದು ಸಾರಿ ಎರಡು ಸಾರಿ ಸೋತ್ರೆ ಅವ್ರು ಹತ್ತು ಸಾರಿ ಸೋಲ್ತಾರೆ ನಿಮಗೋಸ್ಕರ. ನೀವು ಎರಡು ಮೂರು ಸಾರಿ ಸೋಲೋದ್ರಲ್ಲಿ ಏನೂ ಕಳ್ಕೊಳ್ಳಲ್ಲ. ನಿಮ್ಮನ್ನು ನೀವು ಬದಲಾಯಿಸ್ಕೊಂಡ್ರಿ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಒಂದೆರಡು ಸಾರಿ ಬದಲಾಗಿ ಹತ್ತು ಸಾರಿ ಅವರು ಬದಲಾಗ್ತಾರೆ. ಆಗ ನಿಮ್ಮಿಬ್ಬರಲ್ಲೂ ಒಂದು ಒಳ್ಳೆ ಬದಲಾವಣೆನ ಕಾಣ್ತೀರಾ. ನಿಮ್ಮ ಜೀವನ ಸ್ವರ್ಗ ಸ್ವರ್ಗ ಆಗತ್ತೆ. ಯಾವತ್ತೂ ಅಷ್ಟೇ, ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ಶಾಶ್ವತವಾಗಿ ಉಳ್ಕೊಳ್ಬೇಕು. ಗಂಡ ಹೆಂಡತಿ ಸಂಸಾರ ಚೆನ್ನಾಗಿರಬೇಕು. ಒಂದೊಂದು ಸಂಬಂಧ ಅನಿವಾರ್ಯ ಕಣ್ರಿ, ಬಿಟ್ಟು ಹೋಗೋ ಅಂಥದ್ದಲ್ಲ, ಕಿತ್ತು ಬಿಸಾಕೋ ಅಂಥದ್ದಲ್ಲ. ಕಿತ್ತಿ ಬಿಸಾಕ್ಬಿಟ್ರೆ ಜೀವನ ಮುಂದೆ ಈಗ ನಿಮಗೆ ಬಿಸಿ ರಕ್ತ ಕಿತ್ತು ಬಿಸಾಕಬೇಕು ಅಂತ ಅನ್ನಿಸ್ಬೋದು, ಆದರೆ ಮುಂದೊಂದು ದಿನ ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಜೀವನ ಬಹಳ ಕಷ್ಟ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಕಾಂಪ್ರಮೈಸ್ ಆಗೋದ್ರಿಂದ ಏನೂ ಕಳ್ಕೊಳ್ಳಲ್ಲ. ಮುಂದೆ ನಿಮ್ಮ ಜೀವನ ಸುಖವಾಗಿರುತ್ತೆ, ನಿಮ್ಮ ಮಕ್ಕಳು ಭವಿಷ್ಯ ಚೆನ್ನಾಗಿರುತ್ತೆ. ಆ ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ಗಂಡ ಹೆಂಡತಿ ಸಂಬಂಧ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತಂತೆ. ಅಂಥ ಒಂದು ಸಂಬಂಧನ ಶಾಶ್ವತವಾಗಿ ಉಳಿಸ್ಕೊಳ್ಳಿ. ನೀವು ಸ್ವರ್ಗದಲ್ಲೇ ಜೀವನ ಮಾಡ್ತೀರಾ. ಬದುಕಿರೋವರೆಗೂ ಜೀವನ ಸ್ವರ್ಗ ಆಗಿರುತ್ತೆ. ಧನ್ಯವಾದಗಳು.